ನಮಸ್ಕಾರ ಸ್ನೇಹಿತರೆ, welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ.
ಇದೇ ಆಗಸ್ಟ್ 24ನೇ ತಾರೀಕು ಇನ್ನೊಂದು ಧರ್ಮಸ್ಥಳದಲ್ಲಿ ಒಂದು ಸಮಾವೇಶ ಇಡ್ತಾರೆ, ಯಾರೂ ಸಹ ಬರಬೇಡಿ. ಮಂಜುನಾಥ ಸ್ವಾಮಿ ಭಕ್ತರು, ಸೌಜನ್ಯ ಪರ ಹೋರಾಟಗಾರರು, ಸೌಜನ್ಯಗೆ ನ್ಯಾಯ ಸಿಗ್ಲೇಬೇಕು ಅಂದ್ರೆ ಯಾರೂ ಬರಬಾರ್ದು ಆ ಹೋರಾಟಕ್ಕೆ. ಏನಿಲ್ಲಿ ಒಂದು ಅತ್ಯಾಚಾರ ಕೊಲೆ ಪ್ರಕರಣಗಳಾಗಿದೆ, ಸತ್ಯ ಗೆಲ್ಲಬೇಕು, ನ್ಯಾಯ ಗೆಲ್ಲೇಬೇಕು. ಮಂಜುನಾಥ ಸ್ವಾಮಿಯ ಆಶೀರ್ವಾದ ಎಲ್ಲರ ಮೇಲೆ ಇದೆ. ನಾಡಿನ ಜನತೆ ಜೊತೆ ಮಂಜುನಾಥ ಸ್ವಾಮಿ ಇದ್ದಾರೆ.
ನಾವು ಅಲ್ಲಿ ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿಲಿ ನಿಂತ್ಕೊಂಡಿದ್ವಿ ಮೇಡಮ್. ಅದೇ ನಿನ್ನೆ ನಂದು 4 ಗಂಟೆಗೆ ಪ್ಯಾಕಪ್ ಆಯಿತು ಶೂಟಿಂಗು. ಮೊನ್ನೆ ಬೆಳಗ್ಗೆ ನಾನು ಬಂದು ಸ್ನಾನ ಮಾಡಿಕೊಂಡು ಡೈರೆಕ್ಟಾಗಿ ಧರ್ಮಸ್ಥಳಕ್ಕೆ ಹೊರಟಿದ್ದು. ಮೇನ್ ರೀಸನ್ ಇದು, ನಾನು ಸೌಜನ್ಯ ಅವ್ರ ಅಮ್ಮನ ಮೀಟ್ ಮಾಡಬೇಕು ಅಂತ ಹೋದೆ. ಗಿರೀಶ್ ಸರುನ ಮೀಟ್ ಮಾಡಿಕೊಂಡು, ಆಮೇಲೆ ಮಹೇಶ್ ಸರ್ನ ಮಾತಾಡಿಸ್ಕೊಂಡು, ಆಮೇಲೆ ನನಗೆ ಸ್ವಲ್ಪ ಕ್ಲಾರಿಫಿಕೇಷನ್ಸ್ ಇತ್ತು. ಸೊ ಅವ್ರ ಹತ್ರ ಮಾತಾಡಿದ್ಮೇಲೆ ಸ್ವಲ್ಪ ಎಲ್ಲೋ ಇನ್ನೂ ಸ್ವಲ್ಪ ನೆಮ್ಮದಿ ಆಯಿತು. ಆಮೇಲೆ ಅವ್ರ ಹತ್ರ ಮಾತಾಡೋದ್ಮೇಲೆ ನೆಕ್ಸ್ಟು ಸೌಜನ್ಯ ಮನೆಗೆ ಹೋಗಿದ್ದು. ಅವ್ರ ತಾಯಿ ಹತ್ರ ಒಂದು ಅರ್ಧ ಗಂಟೆ ಮಾತಾಡಿ ಎಲ್ಲ ಧೈರ್ಯ ಹೇಳಿ ನಾವು ಬಂದ್ವಿ. ಆಚೆ ಬಂದ ತಕ್ಷಣ ಒಂದು ಲೋಕಲ್ಲು ಪ್ರೆಸ್ ಅವರೆಲ್ಲ ಇದ್ದರು ಅಲ್ಲಿ, ಆ ಏರಿಯಾದವರು. ಅವರೆಲ್ಲ ಎಲ್ಲ ಕ್ವಶನ್ಸ್ ಎಲ್ಲ ಕೇಳಿದ್ರು, ಎಲ್ಲ ಮಾತುಕತೆ ಆಯಿತು. ಅದಾದಮೇಲೆ ನಾನು ಹೊರಟೆ. ಮೈನ್ ರೋಡಿಗೆ ಬಂದಮೇಲೆ ಅಲ್ಲಿ ಯೂಟ್ಯೂಬರ್ಸ್ ಇಟ್ಕೊಂಡ್ಬಿಟ್ರು. ನಾನು ಒಬ್ಬರೇ ಇದ್ದಿದ್ದು. ಸರ್ ಒಂದು 5 ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ, 5 ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ಸರಿ ಆಯಿತು, ಇನ್ನೇನು ಒಬ್ಬರೇ ಇದ್ದಾರಲ್ಲ ಅಂತ ಇಳಿದೆ. ಅವ್ರಿಗೆ ಹೆಂಗೋಯ್ತೋ ವಿಷಯ ಗೊತ್ತಿಲ್ಲ, ಇನ್ನೊಂದು 4-5 ಜನ ಯೂಟ್ಯೂಬರ್ಸ್ ಬಂದ್ಬಿಟ್ರು. ಬಹುಶಃ ನಾನು ಹೊರಟ್ಬಿಟ್ಟಿದ್ರೆ ಇದು ಆಗ್ತಿರ್ಲಿಲ್ವೇನೋ ಅನ್ನಿಸುತ್ತೆ. ಅವ್ರು ಬಿಡಲಿಲ್ಲ. ಇಲ್ಲ ಸರ್ ಅಣ್ಣ ಲಾಸ್ಟ್ ಒಂದೊಂದು ತೊಗೊಳ್ಳಿ ತೊಗೊಳ್ಳಿ ಆಯಿತು ಸರಿ ಅಂತ ಮುಗಿಸ್ದೆ ಅದನ್ನು. ಇನ್ನೇನು ಹೊರಡಬೇಕು ಕಾರ್ ಹತ್ಕೊಂಡು ಅನ್ನೋ ಟೈಮಲ್ಲಿ ಬಂದರು ಮೇಡಮ್. ಒಂದು ಸ್ಕಾರ್ಪಿಯೋ ಬಂತು, ಒಂದು ಓಮ್ನಿ, ಒಂದು 4-5 ಆಟೋಗಳು, ಆಮೇಲೆ ಒಂದು 7-8 ಬೈಕ್ಗಳು ಬಂದರು. ಒಂದು 60-65 ಜನ ಆರಾಮಾಗಿದ್ದರು. ಬಂದಿದ್ದೆ ಏಕಾಏಕಿ ಯೂಟ್ಯೂಬರ್ಸ್ ಮೇಲೆ ಬಿದ್ದರು. ಎಂತಕ್ಕೆ ಇಂಟರ್ವ್ಯೂ ಮಾಡ್ತಾ ಇದ್ದೀರಾ, ಎಂತಕ್ಕೆ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ. ನಾನು ಅಲ್ಲೇ ನಿಂತ್ಕೊಂಡಿದ್ದೆ, ನೋಡ್ತಾ ಇದ್ದೆ. ಆಮೇಲೆ ನನಗೆ ಅವರು ತುಳು ಮಾತಾಡ್ತಾಯಿದ್ರು. I not so clear ಒಂದು ಲ್ಯಾಂಗ್ವೇಜ್. ಸೊ ನಾನು ನಿಂತ್ಕೊಂಡು ನೋಡ್ತಿದ್ದೆ ಏನು ಮಾತಾಡ್ತಿದ್ದಾರೆ, ಏನು ಕತೆ ಅಂತ. ನನ್ನ ಈ ಕಡೆ ಸೈಡ್ಗೆ ಒಬ್ರು ಕರ್ಕೊಂಡು ಹೋದ್ರು, ಅತಿ ಸರ್ಕಾರ ಅತಿ ಸರ್. ನಾನು ಒಂದು ನಿಮಿಷ ಏನು ಕತೆ ಬೇಕು, ನಾನು ಒಂದು ನಿಮಿಷ ಇರಿ ಅಂದೆ. ಸರ್ ನಿಮ್ಮಲ್ಲಿ ಭಾಳ ಗೌರವ ಇದೆ, ನಮಗೆ ತುಂಬ ಮರ್ಯಾದೆ ಇದೆ, ಇವ್ರ ಜೊತೆಲ್ಲ ಸೇರಿಬಿಡಿ. ನಾನು ಸರ್ ನಾನು ಇಲ್ಲಿ ಯಾರ ಜೊತೆ ಸೇರಕ್ಕೆ ಬಂದಿಲ್ಲ ಸರ್, ನಾನು ನಂದೇನೋ ಒಂದು ಚಿಕ್ಕ ಇದಿತ್ತು, ನನಗೇನು ಮಾಡಬೇಕು ಅನ್ಸುತ್ತೋ ನಾನು ಮಾಡೋಕ್ಕೆ ಬಂದಿದ್ದೀನಿ, ನೀವು ಅದನ್ನ ಬಗ್ಗೆ ಎಂತಕ್ಕೆ ಮಾತಾಡ್ತಾ ಇದ್ದಾರೆ? ಇಲ್ಲ ಸರ್ ನಿಮ್ಗೆ ಅರ್ಥ ಆಗಲ್ಲ, ಹತ್ತಿ ಹತ್ತಿ ಅಂತ 4-5 ಜನ ನಾನು ದಬ್ಬಿಟ್ರು ಒಳಗೆ. ಹಂಗೆ ಹೇಳ್ತಿದ್ದೆ ದಬ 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 ಅಂತ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರು ಅವರು ಯೂಟ್ಯೂಬರ್ಸ್ನ. ಹೊಡೆದು ತುಂಬ ಕೆಟ್ಟ ಕೊಳ್ಕ ಹೊಡೆದ್ರು ಮಾತ್ರ. ಕಲ್ಲಲ್ಲಿ ಹೊಡೆದ್ರು, ಕೋಲಲ್ಲಿ ಹೊಡೆದ್ರು, ಆಮೇಲೆ ಎಲ್ಲ ಬೆತ್ತ ಇತ್ತು ಅಲ್ಲೊಂದು, ಅಲ್ಲೂ ಅದರಲ್ಲಿ ಹೊಡೆದ್ರು. ಎಲ್ಲ ಆದಮೇಲೆ ನಾನೇನು ಮಾಡಿದೆ, ನಾನು ಹತ್ತಿಸ್ಬಿಟ್ರು ಬಿಡಲಿಲ್ಲ. ಯಾಕಂದರೆ ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನ್ನ ಫ್ರೆಂಡ್ಸ್ ಏನಂದರು, ಏಯ್ ಹೊಡೆಯಕ್ಕೆ ಸ್ಟಾರ್ಟ್ ಮಾಡೋರೆ ನೀನು ಆಚೆ ಇಳಿಬೇಡ, ಆಮೇಲೆ ಕೈಗೆ ಇಟ್ಟರು ಅಂದರೆ ಚೆನ್ನಾಗಿ ಕಾಣಿಸಲ್ಲ ಅದು, ನೀನು ಒಳಗೆ ಕೂತ್ಕೊಂಡು. ಸರಿ ಆಯಿತು ಅಂತ ನಾವು ಸ್ವಲ್ಪ ಮುಂದೆ ಹೋಗಿ ರೈಡ್ ತೊಗೊಂಡು ಅಲ್ಲಿ ನಿಲ್ಲಿಸಿ ತಿರ್ಗಾ ಏನಾಗ್ತಿದೆ ಅಂತ ನೋಡೋಕೆ ಬಂದರೆ ನನ್ನ ಮೇಲೆ ಕಲ್ಲು ಎಸೆತವ್ರೆ ಅಲ್ಲೊಬ್ಬ. ನಾನು ಆಮೇಲೆ ಏನಾಯಿತು, ಪಾಪ ಒಬ್ಬ ಅಭಿನೋ ಏನೋ ಅವ್ರ ಹೆಸರು ಗೊತ್ತಿಲ್ಲ ನನಗೆ. ಅವ್ರ ಪಾಪ ತೀರಾ ಸಣ್ಣಕ್ಕಿರೋರು, ಅವ್ರನ್ನ ಬಟ್ಟೆ ಹೋಗ್ದಂಗೆ ಉಗಿತಾ ಇದ್ದಾರೆ. ನಾವು ಅಲ್ಲಿ ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿಲಿ ನಿಂತ್ಕೊಂಡಿದ್ವಿ. ನಾವು ಒಂದು 30 ಜನ ಇದ್ವಿ madam. But problem is like ಈ ಥರ ಆಗ್ತಿದ್ದಾಗ ನಮಗೆ ತಡಿಬೇಕಾ, ಹೋಗಿ ಮಾತಾಡಬೇಕಾ, ಇಲ್ಲ ಏನಾಗುತ್ತೆ? ಯಾಕಂದ್ರೆ ನನ್ನ ಜೊತೆ ಜನಕ್ಕೆ ಪ್ರಾಬ್ಲಮ್ ಆಗುತ್ತೆ. ಇನ್ನೊಂದೇನು ನನ್ನ ಮೈಂಡಲ್ಲಿ ಬಂದಿದ್ದು ಅಂದರೆ, ನಾವು ಬಂದಿರೋ ಒಂದು ತುಂಬ ಸೂಕ್ಷ್ಮತೆ ಇರೋವಂಥ ವಿಷಯಕ್ಕೆ ಇದನ್ನೆಲ್ಲ ದಾರಿ ತಪ್ಸೋಕ್ಕೆ, ದಿಕ್ಕು ತಪ್ಸೋಕ್ಕೆ ಇದನ್ನ ಮಾಡ್ತಾ ಇದ್ದಾನೆ ಅಂತ ನನಗನ್ಸಿ ತುಂಬಾ ಕಂಟ್ರೋಲ್ ಮಾಡ್ಕೊಂಡು ಹಲ್ ಕಚ್ಕೊಂಡೆ. ಯಾಕಂದರೆ ಇದನ್ನು ಬೇರೆ ಥರ ತಿರುಗಬಾರ್ದು ಈ ವಿಷಯ ಅಂತ.
ಈಗ ನೀವು ಬೇರೆ ತರ ತಿರುಗಬಾರ್ದು ಅಂತ ಅಲ್ಲಿ ಕಚ್ಕೊಂಡೆ ಅಂತ ಹೇಳ್ತಾ ಇದ್ದೀರಿ. ಅವ್ರು ಇನ್ನೊಂದು ಹೇಳ್ತಾ ಇದ್ದಾರೆ, ಅಲ್ಲಿ ದಲಿತ ಮಹಿಳೆಯನ್ನ ಧರ್ಮಸ್ಥಳದ ವಿರುದ್ಧವಾಗಿ ನೀವು ಮಾತಾಡಿ ಅಂತ ಹೇಳಿ ಇವರೆಲ್ಲರೂ ಅಪ್ರೋಚ್ ಮಾಡ್ತಾ ಇದ್ರು. ಅಪ್ರೋಚ್ ಮಾಡಿ ಆಕೆ ಮೈ ಮೇಲೆ ಕೈ ಹಾಕಿದ್ರು. ಹಾಗಾಗಿ ಅಲ್ಲಿನ ಏನ್ ಭಕ್ತಾದಿಗಳಿದ್ರು ಅವರು ಧರ್ಮದ ಇಟ್ಕೊಟ್ರು ಯೂಟ್ಯೂಬರ್ಸ್ಗೆ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಅಂತದೇನಾದ್ರೂ ನಡೀತಾ ನೀವು ಕಂಡಂಗೆ?
ಯಾರು ಮೇಡಮ್ ದಲಿತ ಮಹಿಳೆ?
ಅಲ್ಲ ಆಯ್ತು, ಅದಕ್ಕೆ ಅವ್ರಿಗೆ ಒದೆ ಬಿದ್ದಿದ್ದು ಯೂಟ್ಯೂಬರ್ಸ್ಗೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಅಲ್ಲ ಮೇಡಮ್, ನಾನಿದ್ದು ಒಬ್ಬ ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ನಾನು ಒಂದು ಕರ್ನಾಟಕ ಇಂಡಸ್ಟ್ರೀಲಿ ಏನೋ ಒಂದು ಚಿಕ್ಕ ಪುಟ್ಟ ಹೆಸರು ಇಟ್ಕೊಂಡು ದಲಿತ ಮಹಿಳೆಯ ಮೇಲೆ ಕೈ ಹಾಕೋವರೆಗೂ ನಾನು ಸುಮ್ಮನೆ ಇರ್ತಿದ್ನಾ?
ಸೊ ಅಂಥದ್ದೇನೂ ನಡೆದಿಲ್ಲ.
ಇವರೊಬ್ಬರೇ ನಾ ಕಿಲಾಡಿಗಳು, ಇವರೇ ಬಂದು ಹೊಡಿಬೇಕಾ? ನಾನೇ ಹೊಡಿತಿದ್ದೆ. ಹಂಗಾಗಿದ್ರೆ ಒಂದು ಹೆಂಗ್ಸಿಗೆ ನಾನು ಮುಂದೆ ಆ ಥರ ಅವಮಾನ ಆಗ್ತಿದ್ದಂಗೆ ನಾನೇ ಹೊಡೆದಿರುವೆ ಅವ್ರಿಗೆ, ಇವ್ರೇನು ಬಂದು ಹೊಡಿಯೋದು?
ಸೊ ಇದು ಸುಳ್ಳು ಅಂತ ನೀವು ಹೇಳ್ತೀರಿ.
100% ಸುಳ್ಳು ಮೇಡಮ್. ನಾನೇ ಇದ್ದೆ ಅಲ್ಲಿ, ಯಾವ ದಲಿತ ಮಹಿಳೆನೂ ಇರಲಿಲ್ಲ. ನನ್ನ ಹತ್ರ ವೀಡಿಯೋಗಳಿದೆಯಲ್ಲ, ಎಲ್ಲಿದ್ರು ದಲಿತ ಮಹಿಳೆ? ಆಮೇಲೆ ಅವ್ರು ಮಾತಾಡ್ತಾರೆ, ರೆಕಾರ್ಡಿಂಗ್ ಐತಲ್ಲ ವೀಡಿಯೋದಲ್ಲಿ, ಕ್ಷೇತ್ರದ ಬಗ್ಗೆ ಎಂತಕ್ಕೆ ಮಾತಾಡ್ತಾ ಇದೆಯಾ, ಕ್ಷೇತ್ರದ ಬಗ್ಗೆ ಎಂತಕ್ಕೆ ಮಾತಾಡ್ತಾ ಇದೆಯಾ ಅಂತ ಹೊಡೆದಿದ್ದವ್ರಿಗೆ.
ಸರ್, ಕ್ಷೇತ್ರದ ಬಗ್ಗೆ ಏನ್ ಮಾತಾಡಿದ್ರು ಸರ್ ಯೂಟ್ಯೂಬರ್ಸು?
ಏನು ಮಾತಾಡಿಲ್ಲ ಮೇಡಮ್, ಯಾರು ನನ್ನ ಮುಂದೆ ಅಂತೂ ಮಾತಾಡಿಲ್ಲ. ನನಗೆ ಅದ್ರ ವಿಷಯ ಗೊತ್ತಿಲ್ಲ,
ಅಲ್ಲಿನ ದೊಡ್ಡವ್ರ ಬಗ್ಗೆ ಏನಾದ್ರು ಮಾತಾಡಿದ್ರ ಅವರು?
ಅದು ನನಗೆ ಗೊತ್ತಿಲ್ಲ ಮೇಡಮ್.
ಓಕೆ,
ನನ್ನ ಮುಂದೆ ಅಂತೂ ಮಾತಾಡಿಲ್ಲ.
ಮಾತಾಡಿಲ್ಲ.
ನಾನು ಮಾತಾಡಿದ್ದು I was very clear on one point. ನಾನು ಕ್ಷೇತ್ರದ ಬಗ್ಗೆ ಮಾತಾಡಿಲ್ಲ, ನಾನು ಅಲ್ಲಿರೋ ಜನರ ಬಗ್ಗೆ ಮಾತಾಡಿಲ್ಲ, ನಾನು ಧರ್ಮದ ಬಗ್ಗೆ ಮಾತಾಡಿಲ್ಲ.
ಯೂಟ್ಯೂಬರ್ಸ್ ನಿಮ್ಮನ್ನ ಮಾತಾಡ್ಲಿಕ್ಕೆ ಮುಂದಾಗುವ ಸಂದರ್ಭದಲ್ಲೂ ಕೂಡ ಅವ್ರ ಕ್ಷೇತ್ರದ ಬಗ್ಗೆ ಮಾತಾಡಿದ್ರ?
ಇಲ್ಲ ಇಲ್ಲ, ನಾನು ದೇವಸ್ಥಾನದ ಬಗ್ಗೆ ಮಾತಾಡಿಲ್ಲ, ದೇವ್ರ ಬಗ್ಗೆ.
ಖಂಡಿತವಾಗಿಲ್ಲ.
ನಾನು ಶಿವನ ಭಕ್ತಾನೆ, ನನಗೆ ಆ ದೇವಸ್ಥಾನದ ಮೇಲೆ ಅಪಾರವಾದ ಗೌರವ, ಆಮೇಲೆ ನಂಬಿಕೆ ಇದೆ. ಸೊ ನಾವು ಯಾರೂ ಅದ್ರ ಬಗ್ಗೆ ನಾನು ಮಾತಾಡಿಲ್ಲ. ನಾನು ಅವ್ರ ಹತ್ರ ವೆರಿ ಕ್ಲಿಯರ್ ಆಗಿ ಸ್ಪೆಸಿಫೈ ಮಾಡಿ ಹೇಳಿದ್ದು ಒಂದೇ ವಿಷಯ, ಸರ್, ಸೌಜನ್ಯ ಅನ್ನೋ ಹುಡುಗಿಗೆ ಅನ್ಯಾಯ ಆಗಿದೆ, ಬ್ರೂಟಲಿ ರೇಪ್ ಮಾಡಿ ಮರ್ಡರ್ ಮಾಡಿದ್ದಾರೆ, ಈ ವಿಷಯಕ್ಕೆ ನಮಗೆ ನ್ಯಾಯ ದೊರಕಿಸ್ಕೊಡಿ.
ಈಗ ಇದೇ ಸಂದರ್ಭಕ್ಕೆ ನೀವು ಯಾವುದಕ್ಕಾಗಿ ಮಿಡಿದು ಹೋದ್ರೋ ಅದೇ ಸಂದರ್ಭಕ್ಕೆ ಅದೇ ವಿಷಯಕ್ಕೆ ಒಂದು ಟೀಕೆ ಕೇಳಿ ಬರ್ತಾ ಇದೆ. ರಜತ್ಗೆ ಇಷ್ಟು ವರ್ಷ ಸೌಜನ್ಯ ಪ್ರಕರಣ ಗೊತ್ತಿರ್ಲಿಲ್ವಾ? ಈಗ ನಿನ್ನೆನೆ ಯಾಕೆ ಹೋದ್ರು SIT ತನಿಖೆದಲ್ಲಿ ನಡಿಬೇಕಾದ್ರೆ ಪ್ರಚಾರ ತಗೊಳಕ್ ಹೋದ್ರ ಇವ್ರು ಅಂತ ಏನ್ ಹೇಳ್ತೀರಿ?
ಮೇಡಮ್, ಇವಾಗ ನಾನು ರಜತ್ ಅಂತ ನಿಮ್ಗೆ ಗೊತ್ತಲ್ಲ ಮೇಡಮ್, ಇವಾಗ ಮಾತಾಡ್ತಿರೋ ರಜತ್ ಅಂತ ಗೊತ್ತಲ್ವಾ ಮೇಡಮ್? ಸೊ ಕರ್ನಾಟಕದಲ್ಲಿ ನನಗೆ ಆಗಲೇ ಒಂದು ಹೆಸರಿದೆ ಮೇಡಮ್, ಚಿಕ್ಕ ಹೆಸರು. ಸೊ ಎಲ್ಲರಿಗೂ ನಾನು ರಜತ್ ಅಂತ ಗೊತ್ತು. ಸೊ ನನಗಷ್ಟು ಒಂದು ಸಾಕು, fame. I am very happy with it. ಎಲ್ಲೇ ಹೋದ್ರೂ ತುಂಬ ಅವ್ರ ಮನೆ ಹುಡುಗನ ಥರ ನಾನು ಟ್ರೀಟ್ ಮಾಡ್ತಾರೆ. ಎಷ್ಟೋ ಜನ ಮನೆ ಕರ್ಕೊಂಡೋಗಿ ಊಟ ಹಾಕಿದ್ದಾರೆ ನನ್ನ, ಅಧಿಕಾರದಿಂದ ಸೆಲ್ಫಿ ಕೇಳ್ತಾರೆ, ತುಂಬ ಚೆನ್ನಾಗಿ ನಾನು ಟ್ರೀಟ್ ಮಾಡ್ತಾರೆ. So already I have my name sir, ಅಲ್ಲೇ ನೋಡ್ಕೊಂಡು ಮಾತಾಡೋಕ್ಕಲ್ಲ please. So I already have my name. So ಹಂಗಿದ್ದಾಗ ಇದರಿಂದ ಇಂಥ ಸೆನ್ಸಿಟಿವ್ ವಿಷಯದಿಂದ ಒಂದು ಚೀಪ್ ಪಬ್ಲಿಸಿಟಿ ತೊಗೊಳೋಂಥ ಚೀಪ್ ಮೆಂಟಾಲಿಟಿ ನನಗಿಲ್ಲ. ನನಗಾಗಲೇ ಒಂದು ಹೆಸರಿದೆ, ಸಾಕು ನನಗದು. ಓಕೆ, ಸೊ ಇದರಿಂದ ನನಗೇನು ಬೇಡ. ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ, ಬಿಗ್ ಬಾಸ್ಗಿಂತ ಮುಂಚೆನೂ ನಾನು ಈ ವಿಷಯದ ಬಗ್ಗೆ ಮಾತಾಡಿದ್ದೀನಿ, ಧ್ವನಿ ಎತ್ತಿದ್ದೀನಿ, ಬೇರೆ ನ್ಯೂಸ್ ಚಾನಲ್ಸ್ ಹತ್ರ ನಾನು ಮಾತಾಡಿದ್ದೀನಿ, ಬೇರೆ ನ್ಯೂಸ್ ಚಾನಲ್ಸ್ ಹತ್ರ ನಾನು ಮಾತಾಡಿದ್ದೀನಿ, ಧ್ವನಿ ಎತ್ತಿದ್ದೀನಿ. ಇದು ಯಾರಿಗಾರ ಗೊತ್ತಾ? ಗೊತ್ತಿಲ್ಲ. ಏನಂತ ಗೊತ್ತಿಲ್ಲ? ಇವಾಗ ನಾನು ಎಲ್ಲರೂ ಗುರ್ತಿಡಿತಾ ಇದ್ದಾರೆ, ಇವಾಗ ಎಲ್ಲರಿಗೂ ನನ್ನ ಬಗ್ಗೆ ಗೊತ್ತು. So that is why they are pointing ನಾವು. ಇವಾಗ ಮೇಡಮ್, ಈ ವಿಷಯದ ಬಗ್ಗೆ ನಾವು ಸೀನ್ ಮಾಡ್ತಾನೆ ಇರಲಿಲ್ಲ, ನಮಗೆ ಮಾಡೋ ಅವಶ್ಯಕತೆನೇ ಇರಲಿಲ್ಲ. ಎಲೆಮರೆಕಾಯಿ ಥರ ಹೋಗಿದ್ವಿ, ವಾಪಸ್ ಬಂದ್ಬಿಡ್ತಿದ್ದೆ ನಾನು. ಆ ಜನನೇ ಬಂದರು, ಬೇಕಂತ ಒಂದು 60 ಜನ ಗುಂಪು ಕಟ್ಕೊಂಡು ಬೇಕಂತ ಜಗಳ ಮಾಡಿದ್ರು. ಇದು ಇಷ್ಟು ದೊಡ್ಡ ಇಶ್ಯೂ ಆಗೋಕ್ಕೆ ಕಾರಣನೇ ಅವರು. ಅವ್ರು ಮಾಡಿಬಿಟ್ಟು ಇಷ್ಟು ದೊಡ್ಡ ಇಶ್ಯೂ. ಇವಾಗ ರಜತ್ ಪಬ್ಲಿಸಿಟಿ ತೊಗೊತವನೆ, ರಜತ್ ಫೇಮಿಗೆ ತೊಗೊತವನೆ, ರಜತ್ ಮಾಡ್ತಾರೋದು ಬೇಕಂತ ಅಂದರೆ ನನ್ನ ತಪ್ಪ? ನಾನೇನಾದರೂ ಹೇಳಿದ್ ನಾನು ಬರ್ತಾ ಇದ್ದೀನಿ, ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದವ್ರೆ, ಮಾಡಿದ್ದವ್ರೆ, ಸೀನ್ ಮಾಡಿದ್ದವ್ರೆ, ಜಗಳ ಮಾಡಿದ್ದವ್ರೆ. ಇವಾಗ ನಾನು ಪಬ್ಲಿಸಿಟಿ ತೊಗೊಂಡ್ರೆ ಏನಕ್ಕಿದು? ನನಗೆ ಅವಶ್ಯಕತೆನೇ ಇರಲಿಲ್ಲ.
ಈಗ
ನಾವೇನು ಮೇಡಮ್, ನಾವು ಹಿಂದೂಗಳೇ ತಾನೆ, ನಾವೇ ಅದ್ರ ಬಗ್ಗೆ ಮಾತಾಡ್ತಾ ಇರೋದು. ನಾವು ಧರ್ಮದ ಬಗ್ಗೆ ಏನು ಮಾತಾಡಲೇ ಇಲ್ಲ, ದೇವಸ್ಥಾನದ ಬಗ್ಗೆ ಮಾತಾಡೇ ಇಲ್ಲ.
ಸೌಜನ್ಯ ಎಂದು ಹೆಣ್ಮಗಳು
ಹೌದು, ನಾಡ ದೇವತೆ ಭಕ್ತೆ ಅವಳು, ಚೌಡೇಶ್ವರಿ ಭಕ್ತೆ. ಹಂಗಿದ್ದಾಗ ಇವರು ಯಾವ ಧರ್ಮದ ಬಗ್ಗೆ ಮಾತಾಡ್ತಾ ಇದ್ದಾರೆ?
ಹೇಳಿ.
ಇಲ್ಲ ಏನೋ ಮರ್ಡರ್ ಮಾಡ್ತೀನಿ ಅಂತಲೂ ಬಂದಿದೆ. ಅದೇ ಬಂದಿದೆ.
ಬಂದಿದೆಯಾ ಅಂತ ಥ್ರೆಟ್ಸ್ ಬರ್ತಾ ಇದೆಯಾ
ಅದೇ ಅವ್ರ ಅಪ್ಪನ ಗುಟ್ಟಿದ್ರೆ ಮಾಡಿ ತೋರಿಸ್ಲಿ ಮೇಡಮ್. ಅವ್ರ ಅಪ್ಪನಿಗೆ ಕರೆಕ್ಟಾಗಿ ಹುಟ್ಟಿದ್ರೆ ಮರ್ಡರ್ ಮಾಡ್ತೀನಿ ಅದಲ್ಲ, ಮಾಡಿ ತೋರಿಸ್ಲಿ. ಮಾಡ್ರಲ್ಲ ಮೇಡಮ್, ಬೆಂಗಳೂರಿಗೆ ಬಂದು ತೋರಿಸ್ಲಿ. ಇಲ್ಲ ಮೇಡಮ್, ನನ್ನ ಕುಟುಂಬ ಸ್ಟ್ರಾಂಗು, ಅದ್ರ ಬಗ್ಗೆ ಏನು ತಲೆನೋವಿಲ್ಲ.
ಬೇಡ ಅಂತ ಹೇಳಿ
ಮಂಡ್ಯದ ಹುಡುಗಿ ಮೇಡಮ್ ಅವಳು, ಅವಳೇ ಭಯ ಬೀಳ್ತಾಳೆ.
ಒಟ್ಟಾರೆಯಾಗಿ.
ಏನಿಲ್ಲ ಮೇಡಮ್, ಸೌಜನ್ಯ ಅನ್ನೋ ಹುಡುಗಿಗೆ ತುಂಬ ಬ್ರೂಟಲಿ ರೇಪ್ ಮಾಡಿ ಮರ್ಡರ್ ಮಾಡಿದ್ದಾರೆ. ಅವ್ರ ಅಮ್ಮನಿಗೆ ಹೋಗಿ ಮಾತಾಡಿಸಿದಾಗ ನಿನ್ನೆ ಆ ಹುಡುಗಿ ಸತ್ತಿರೋ ಥರ ಇನ್ನೂ ಕಣ್ಣಲ್ಲಿ ಅಷ್ಟು ದುಃಖ ಇದೆ. ಯಾಕಂದರೆ ನಾವು ಮಾತಾಡೋದು ಈಸಿ ಮೇಡಮ್. ಇವಾಗ ಯಾವಳೋ ಹೇಳ್ತಾವಳೆ ಗೊತ್ತಾ, ಈ ವಿಷಯದ ಬಗ್ಗೆ ಮಾತಾಡ್ರೆ ಮರ್ಡರ್ ಮಾಡ್ತೀವಿ ಅಂತ. ಅದೇ ಫ್ಯಾಮಿಲಿ ಅವ್ರ ಅಕ್ಕ ತಂಗಿಗೋ ಬೇರೆಯವ್ರಿಗೂ ಆಗಿದ್ರೆ ಇದೇ ಥರ ಮಾತಾಡ್ತಾ ಇದ್ಲ ಅವಳು? ಮೇಡಮ್, ಒಂದು ಸಾವಾಗೋದು it's natural, ಒಂದು ಆಕಸ್ಮಿಕ ಸಾವಾಗೋದು ಓಕೆ. ಬಟ್ ಒಂದು ಹೆಣ್ಮಗುನ ಇಷ್ಟು ಬ್ರೂಟಲಿ ರೇಪ್ ಮಾಡಿ ಮರ್ಡರ್ ಮಾಡಿರೋದು, 6 ಇಂಚ್ ಮಣ್ಣು ತುಂಬಿಸಿರೋದು ಮರ್ಮಾಂಗಕ್ಕೆ, ದೇಹ ಭಾಗಗಳನ್ನ ಕಚ್ಚಿ ಸ್ಕಿನ್ನೆಲ್ಲ ಬ್ರೂಟಲಿ ಅಸಹ್ಯಕ್ಕೆ ಮಾಡಿ ಸಾಯಿಸಿದ ಮೇಲೆ ನೀವು ಇದ್ರ ಬಗ್ಗೆ ಮಾತಾಡಿ ಅಂದರೆ ನೀವೆಂಥ ಜನಾಂಗ ಗುರು? ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು? ಮಂಡ್ಯದ ಬಗ್ಗೆ ಮಾತಾಡ್ತವ್ರೆ. ಕರಾವಳಿ ನಾವು, ನೀವು ಮಂಡ್ಯದವರು. ನಾನು ಕರಾವಳಿಗೆ ಹೋಗಿದ್ದೀನಿ ಮೇಡಮ್, 4-5 ಫಂಕ್ಷನ್ ಅಟೆಂಡ್ ಮಾಡಿದ್ದೀನಿ. ಆ ಜನ ಎಷ್ಟು ಪ್ರೀತಿ ಕೊಡ್ತಾರೆ ಅಂತ ನನಗೆ ಗೊತ್ತು. ನಾವೆಲ್ಲ ಅಣ್ಣ ತಮ್ಮಂದ್ರ ಥರ ಇದ್ದೀವಿ. ಏನಕ್ಕೆ ಇದನ್ನು ಸ್ಟೇಟ್ಸ್ ಇನ್ಕ್ಲೂಡ್ ಮಾಡ್ತಾ ಇರೋದು? ಯಾವ ವಿಷಯಕ್ಕೆ, ಯಾವ ಖುಷಿಗೆ? ಯಾಕೆ ಮಂಡ್ಯದವ್ರು ಎದೊಳ್ಬೇಕು ಅಂತನಾ?
ನೀವು ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ? ಎಂಥ ವಿಷಯಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ? ಆಮೇಲೆ ಕರಾವಳಿ ಹೆಸರನ್ನ ಯಾಕೆ ಹಾಳು ಮಾಡ್ತಾ ಇದ್ದೀರಾ? ನಿಮ್ಮ ತೆವಲ್ಗೆ ಮಾಡಬೇಡಿ ಅದನ್ನು. ಇಲ್ಲ ಸರ್, ನಾನು ಅದನ್ನು ನಾಳೆ ಹೋಗಿ ಮೇಡಮ್ ಹತ್ರ ಮಾತಾಡ್ತಾ ಇದ್ದೀನಿ. ಈಗಾಗಲೇ DCP ಇದು DG ಆಫೀಸ್ಗೆ ಹೋಗಿದ್ವಿ ನಾನು, ಜಗದೀಶ್ ಸರ್. DG ಆಫೀಸ್ಗೆ ಹೋಗಿ ಆ ಮಹಿಳೆ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆಮೇಲೆ ಅದೇನು ಹಲ್ಲೆ ಮಾಡಿದ್ರು ಅವ್ರ ಮೇಲೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆಮೇಲೆ ಅದು ಕೆಟ್ಟ ಕೊಳ್ಕ ಮೆಸೇಜ್ ಮಾಡಿರೋ ಅವ್ರ ಮೇಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಸೊ ಈಗ FIR ಆಗಿದೆ. ಕರ್ಕೊಂಬಂದು ಅವ್ರನ್ನ ಏನು ತನಿಖೆ ಮಾಡಿ ಅವ್ರಿಗೆ ಏನು ಮಾಡಬೇಕು ಅನ್ನೋ ಎಲ್ಲ ಕೆಲಸಗಳು ನಡೀತಾ ಇದೆ ಸರ್. ಅದು ನನ್ನ ಕೇಳಿದ್ರೆ ನಾನೇನು ಸರ್ ಹೇಳಿ, ಅವ್ರವ್ರ ಮೆಂಟಾಲಿಟಿ, ಅವ್ರವ್ರ ಮೆಂಟಾಲಿಟಿ, ಅವ್ರವ್ರ ಸ್ಟ್ಯಾಂಡರ್ಡ್ನ ತೋರ್ಸುತ್ತೆ ಸರ್.
ನಮ್ಗೆ ಅಷ್ಟೇ, ನಮ್ಗೆ ತಪ್ಪು ಅನ್ಸುತ್ತೆ ಇದು.
ತರದಲ್ಲದೆ ನಾವು ಕರಾವಳಿದವರು, ನೀವು ಮಂಡ್ಯದವರು ಅಂದಾಗ ಇಲ್ಲಿ ಕರಾವಳಿಯಲ್ಲಿ ಬರ್ತಿದೆ, ಮಂಡ್ಯ ಎಲ್ಲಿ ಬರ್ತಾ ಇದೆ? ಆಗಿರೋದು ಒಂದು ಹುಡುಗಿಗೆ ಅನ್ಯಾಯ ಆಗಿದೆ. ತಾಕತ್ತಿದ್ರೆ ಅದ್ರ ಬಗ್ಗೆ ಮಾತಾಡು, ಇಲ್ಲ ಅಮಿ ಮುಚ್ಕೊಂಡು ಬಾಯಿನ ಮನೇಲಿ ಕೂತ್ಕೋ. ಯಾಕೆಂದ್ರೆ ಏನಾಗುತ್ತೆ ಗೊತ್ತಾ ಸರ್, ಅದು ಸರ್ ನಾವು ಮಾತಾಡ್ತಾ ಇರೋದು ಒಂದು ಒಳ್ಳೆ ವಿಷಯಕ್ಕೆ ಆಯ್ತಾ. ಕೊಲೆ ಮಾಡಿದವ್ರನ್ನ ಹೋಗಿ ಹಿಡೀರಪ್ಪ ಅಂದ್ರೆ ನ್ಯಾಯ ಕೇಳೋನ್ನ ಹೋಗ್ಬಿಟ್ಟು ಮರ್ಡರ್ ಮಾಡ್ತೀನಿ ಅಂದ್ರೆ ಇದು ಯಾವ ನ್ಯಾಯ? ಇಲ್ಲ ಸರ್, ಕಂಪ್ಲೇಂಟ್ ಲಾಡ್ಜ್ ಮಾಡ್ಕೊಂಡು FIR ಮಾಡ್ತಾ ಇದ್ದಾರೆ. ಸೊ ಅವ್ರನ್ನ ಕರ್ಕೊಂಬಂದು ಅದೇನು ವಿಚಾರಣೆ ಮಾಡಬೇಕು ಅದನ್ನ ಮಾಡೇ ಮಾಡ್ತಾರೆ.
ಈಗ ನಿನ್ನೆಯ ಘಟನೆಯ ಭಾಗವಾಗಿ ಬೆಂಗಳೂರಲ್ಲಿ ಪ್ರೆಸ್ ಕ್ಲಬ್ ಅಂತ ಹೇಳಿ ಜಾಥಾ.
101% ಬರ್ತೀನಿ ಮೇಡಮ್.
ಸೊ ನೀವು ದಾಳಿ ಮಾಡಿದ್ದೀರಿ, ನಾವು ಬರಿಗೈಯಲ್ಲಿ ಬರ್ತೀವಿ, ಬನ್ನಿ ನೀವು ಮುಟ್ಟಿ ಅಂತ ಹೇಳಿ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ.
ಹೌದು ಹೌದು,
ಅದ್ರಲ್ಲಿ ತಾವು ಭಾಗವಹಿಸ್ತೀರಾ?
101% ಮೇಡಮ್. ಮೇಡಮ್ ಇದು ನಮ್ಮ ಜಗಳ ಮೇಡಮ್ ಇದು. ಅಲ್ಲ ಮೇಡಮ್, ಪಾಪ ಹಿಂಗೆ ಮಾಡ್ಕೊಂಡು ಹೋಗಿದ್ರೆ ಇವಾಗ ನಾವು ಒಗ್ಗಟ್ಟಾಗಿ ನಿಂತಿಲ್ಲ ಅಂದ್ರೆ ಸಾಯಿಸ್ಬಿಡ್ದಾರೆ ನಮ್ಮ ಒಂದ್ ದಿವಸ ಅವರು. ಹಾಂ, ಬರೋದೆಂತಕ್ಕೆ ಆ ಥರ ದಾಳಿ ಮಾಡೋ ಅವಶ್ಯಕತೆ ಏನಿದೆ ಮೇಡಮ್? ಏನು ಮಾಡ್ಬಿಟ್ರು ಮಾಡಬಾರ್ದವ್ರು, ಏನು ಮಾತಾಡ್ಬಿಟ್ರು ಅಷ್ಟಿದೆಯಾ? ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ರಿ, ಯಾರು ಬೇಡ ಅಂದರು ಮೇಡಮ್. ನಮಗೆ ಆ ಥರ ಎಷ್ಟು ಹೆಲ್ಪ್ಲೆಸ್ ಸಿಚುವೇಶನ್ ನಿಂತ್ಕೊಂಡೆ ನಾನು ಅಂದರೆ ಏನೂ ಮಾಡೋಕ್ಕಾಗಲಿಲ್ಲ ಮೇಡಮ್ ನಮ್ಮ ಕೈಲಿ.
ಅಂತ ನಿಮ್ಗೆ ಏನ್ ಇಮ್ಯಾಜಿನ್?
ಇದೇ ಆಗ್ತಾ ಇರೋದು ಮೇಡಮ್. ಮೇಡಮ್ 4 ಗಂಟೆ 4:30 ಬೆಳಕಿದೆ, ನಾವು 30 ಜನ ಇದ್ದೀವಿ, ನಾನಿದ್ದೀನಿ, ಮೀಡಿಯಾದವ್ರವ್ರೆ, ಜನ ಓಡಾಡ್ತವ್ರೆ, ಪಬ್ಲಿಕ್ ಪ್ಲೇಸು. ಅವಾಗಲೇ ತಲೆ ಕೆಡ್ಸ್ಕೊಂಡು ಪೊಲೀಸ್ 500 ಮೀಟರ್ದಲ್ಲಿದೆ, ಅವಾಗಲೇ ದಾಳಿ ಮಾಡಿದವ್ರು. ಇನ್ನು ಕತ್ಲೆ ಟೈಮಲ್ಲಿ ಇನ್ನೇನು ಮಾಡ್ಬೋದು? ಹಾಂ, ನಮಗೆ ಈ ಥರ
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಮಾಡ್ತವ್ರೆ ಅಂದರೆ ಸೌಜನ್ಯ ಅವ್ರ ತಾಯಿ ಕತೆ, ಅವ್ರಿಗೆಷ್ಟು ಥ್ರೆಟ್ ಇರ್ಬೋದು. I feel so sad for her. But ಅವ್ರು ಎಷ್ಟು ಸ್ಟ್ರಾಂಗ್ ನೋಡಿ, ಒಂಟಿ ಹೆಂಗಸು ನಿಂತ್ಕೊಂಡು ಹೆಂಗೆ ಹೊಡೆದಾಡ್ತಾ ಇದಾರೆ.
ತುಂಬಾ ಜನ ಹೇಳ್ತಾ ಇದಾರೆ.
ಯಾರು ಸಾಕ್ಷಿ ತೆಗಿತಾ ಇದಾರಲ್ಲ ಈಗ.
ಈ ನಿನ್ನೆಯ ಘಟನೆಯನ್ನ ಗಮನದಲ್ಲಿ ಇಟ್ಕೊಂಡು ಈ ರೀತಿ ಕೇಳ್ತಾ ಇರೋರ್ಗೆ ಏನ್ ಹೇಳ್ತೀವಿ?
ಏನಿಲ್ಲ ಮೇಡಮ್, ಅದೇ ಇವಾಗ ಅವ್ರವ್ರ ಫ್ಯಾಮಿಲಿ ಥರ ಆದರೆ ಈಗ ಸ್ಟ್ರೈಕ್ ಮಾಡ್ತಿರೋರೆಲ್ಲ ಓಡೋಗ್ಬಿಡ್ತಾರೆ ಮೇಡಮ್. ಆಗಬೇಕು, ಆಗಲಿ ಇವ್ರ ಕಡೆಯಿಂದ ಗೊತ್ತಾಗುತ್ತೆ ಅವಾಗ ಇವ್ರಿಗೆ. ಯಾಕಂದರೆ ಒಂದು ಹೆಣ್ಣು ಮಗು ಅಷ್ಟು ಬ್ರೂಟಲಿ ಸಾಯಿಸಿದ್ದಾರೆ. ಒಂದು ಅಟ್ಲೀಸ್ಟ್ ರೀ, ನೀವು ಮಾತಾಡೋದು ಬೇಡ ರೀ, ನೀವು ಸಪೋರ್ಟ್ ಮಾಡೋದು ಬೇಡ, ಬೇಜಾರು ಪಡ್ರಿ ಅಟ್ಲೀಸ್ಟು. ಆ ಹುಡುಗಿ ಸಾಯುವಾಗ ಎಷ್ಟು ನೋವು ತಿಂದಿರ್ತಾಳೆ, ಎಷ್ಟು ಅನುಭವಿಸಿರ್ತಾಳೆ, ಇವ್ರಿಗೆ ಅದನ್ನು ತಡ್ಕೊಳಕ್ಕೆ ತಾಕತ್ತಿರುತ್ತಾ? ಇದೆಲ್ಲ ಮಾತಾಡೋದು they are not matured enough madam, they are not standard ಇಲ್ಲ ಅವ್ರಿಗೆಲ್ಲ, third class mentality. So can't help.
ಕಾನೂನು ಏನು ಸೂಚಿಸಿದೆ ಸರ್? ಕಡೆದಾಗಿ ಕಾನೂನು ಏನು ನಿಮ್ಗೆ ಏನು ಸೂಚಿಸಿದೆ ಈಗ?
ನನ್ನ ಕಡೆ ನನ್ನ ಪರ ನಿಂತ್ಕೊತೀನಿ, ಅದೇನು ನ್ಯಾಯ ದೊರಕಿಸ್ಕೊಡ್ಬೇಕೋ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ DG ಸಾಹೇಬರು. ಇವಾಗ FIR ಆಗ್ತಾಯಿದೆ, ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟು ಹೋಗಿ FIR ಮಾಡಿಸ್ಬಿಟ್ಟು ಆ ಮಹಿಳೆ ಮೇಲೆ, ಆಮೇಲೆ ಹಾಕಿ ಬ್ಯಾಡ್ ಕಮೆಂಟ್ಸ್ ಹಾಕಿರೋರ ಮೇಲೆ, ಆಮೇಲೆ ಅದು ಯಾರು ದಾಳಿ ಮಾಡಿದ್ರು ಅವ್ರ ಮೇಲೆ ನಾವು ಒಂದು FIR ಹಾಕಿದ್ದೀವಿ. ಸೊ ಇದಕ್ಕೆ ಜಗದೀಶ್ ಸರ್ ಬಂದು ಸಪೋರ್ಟ್ ಮಾಡಿ ಮಾತಾಡಿದ್ರು. ಜಗದೀಶ್ ಸರೇ DG ಸಾಹೇಬ್ರ ಹತ್ರ ಪರ್ಮಿಷನ್ ತೊಗೊಂಡು, ಲಾಯರ್ ಜಗದೀಶ್ ಅವರು ಅವರೇ DG ಸಾಹೇಬ್ರ ಹತ್ರ ಪರ್ಮಿಷನ್ ತೊಗೊಂಡು ನಾವು ಹೋಗಿ DG ಸಾಹೇಬ್ನ ಮೀಟ್ ಮಾಡಿ ಕೊಟ್ಟು ಕಂಪ್ಲೇಂಟ್ನ ಬಂದಿದ್ದೀವಿ.
ಜಗದೀಶ್ ಲಾಯರ್.
And thank you for Jagadish sir, phone ಮಾಡಿ ಎಲ್ಲ ಕೇಳ್ಕೊಂಡ್ರು ಏನೇನು ವಿಷಯ ಆಗಿದೆ ಅಂತ. ಆಮೇಲೆ ಹಲವಾರು ಸೆಲೆಬ್ರಿಟಿಗಳು ನನಗೆ ಫೋನ್ ಮಾಡಿ ಈ ವಿಷಯದ ಬಗ್ಗೆ ಕೇಳಿದ್ದಕ್ಕೆ I am heartfully thankful to them. And ಎಲ್ಲರೂ ಈ ವಿಷಯಕ್ಕೆ ಧ್ವನಿ ಎತ್ತಲೇಬೇಕು. ಈ ಸತಿ ನಾವು ಒಗ್ಗಟ್ಟಾಗಿ ನಿಂತ್ಕೊಳ್ಳೇಬೇಕು. ಯಾಕಂದರೆ ಇದು ಹೆಂಗಾಗ್ಬಿಡುತ್ತೆ ಅಂದರೆ ಎಲ್ಲ ನಮ್ಮ <clears throat> ಜೀವನನ ಇವ್ರ ಕೈಲಿ ಕೊಟ್ಬಿಟ್ಟು ಇವಾಗ ಸುಮ್ಮನೆ ಒದೇ ತಿನ್ಬೇಕಷ್ಟೇ ನೆಕ್ಸ್ಟ್ ಟೈಮು. ಸೊ ಎಲ್ಲರೂ ಜೊತೆಗೆ ನಿಂತ್ಕೊಳ್ಳೋಣ. ಆ ಹೋರಾಟ ಏನು ಹೇಳಿದ್ರು ಮೇಡಮು, ಅದಕ್ಕೆ 101% ನಾನು ಬರ್ತೀನಿ. ನನ್ನ ಸಾಥಿದೆ ಅದಕ್ಕೆ. ಧರ್ಮ ಸಂರಕ್ಷಣಾ ಯಾತ್ರೆ ಅಂತ ಮಾಡ್ತಾ ಇದ್ದಾರೆ ಸರ್. ನಾವೇನು ಮಾಡ್ತಾ ಇದ್ದೀವಿ ಸರ್? ನಾವು ಮಾಡ್ತಾ ಇರೋದು ಅದೇ ಅಲ್ವಾ ಮೇಡಮ್? ನಾವು ಮಾಡ್ತಾ ಇರೋದು ಅದೇ. ಹೆಣ್ಮಗಳು ಸತ್ತಿದ್ದಾಳೆ, ನಮ್ಮ ಹಿಂದೂವಳು. ಸೊ ಅವಳು ಸತ್ತಿರೋದಕ್ಕೆ ನಾವು ಧರ್ಮ ಸಂರಕ್ಷಣಾ ಯಾತ್ರೆನೇ ಮಾಡ್ತಾ ಇರೋದು, ಇಂಡೈರೆಕ್ಟ್ಲಿ ಮಾಡ್ತಾ ಇದ್ದೀವಿ, ಆಯ್ತಾ ಸರ್? ಅಲ್ಲಿ
ಸುಮ್ಮನೆ ಸತ್ತಿಲ್ಲ, ಅತ್ಯಾಚಾರ ಆಗಿ ಕೊಲೆಯಾಗಿ ಸತ್ತಿದ್ದಾರೆ.
ಹೌದು. ಸೊ ಸರ್, ಅಲ್ಲಿ ಬಾಡಿಗಳೆಲ್ಲ ಸಿಗ್ತೈತಲ್ಲ, ಮುಸ್ಲಿಮ್ದು ಸಿಕ್ಕಿದ್ಯಾ ಸರ್? ಕ್ರಿಶ್ಚಿಯನ್ದು ಸಿಕ್ಕಿದ್ಯಾ? ಇಲ್ಲ ಬೇರೆ ಜಾತಿ ಸಿಕ್ಕಿದ್ಯಾ? ಎಲ್ಲ ನಮ್ಮ ಹಿಂದೂಗಳೇ ಸತ್ತಿರೋದು. ಪ್ರತಿಯೊಬ್ಬರು ಸತ್ತಿರೋರೆಲ್ಲ ಹಿಂದೂಗಳೇ. ಹಾಂ, ನಾವು ಅದಕ್ಕೆ ಹೋರಾಡ್ತಾ ಇದ್ದೀವಿ. ಇವ್ರೇನು ಹೊಸದಾಗಿದ್ದಾನ ಯಾತ್ರೆ ಮಾಡ್ತಾರ? ನಾವು ಅದನ್ನೇ ಮಾಡ್ತಾ ಇದ್ದೀವಿ. ನಾನು ಯಾಕೆ ಹೊಡೆದ್ರಂತೆ ಮಾಡೋರ್ನ?
ಇನ್ನು ನೀವು ಹಿಂದೂನೇ ಹಾಗಾದ್ರೆ, ಮುಸ್ಲಿಮ್ಸ್ ಆಗಿರೋ ಅಲ್ಲಿ ಹಿಂದೂ ಹಿಂದೂಗೆ ಹೊಡೆಯೋದು ಧರ್ಮ.
ಹಾಂ ಹಾಂ, ಅಲ್ಲಿ ಯಾರನ್ನ ಬೇರೆ ಜಾತಿಯವ್ರು ಬಂದು ನಿಂತಿದ್ರೆ ಓಕೆ, ಹೊಡೆದದ್ದು ಒಂದು ಕಾರಣ ಇದೆ, ಹೊಡೆದಿದ್ದು ನಮಗೆ.
ಎಸ್ಪೆಷಲಿ ನೀವು ಶಿವನ್ ಭಕ್ತರೆ ನೀವು.
ಹಾಂ, ನಾನು ಶಿವನ್ ಭಕ್ತ ಮೇಡಮ್. ನಾನು ಯಾವಾಗಲೂ ರುದ್ರಾಕ್ಷಿ ಹಾಕೊಂಡೇ ಓಡಾಡ್ತಾ ಇರ್ತೀನಿ. ಹಂಗಿದ್ದಾಗ ಆಮೇಲೆ ಅದ್ಯಾರೋ ಅನನ್ಯ ಭಟ್, ಏನೋ ಅವ್ರ ಹೆಸರು, ಶಾರದಾ ಭಟ್.
ಅನನ್ಯ ಶಾರದಾ ಭಟ್.
ಶಾರದಾ ಭಟ್ ಅವ್ರು ಹೇಳಿದ್ರು ಇನ್ನೊಂದ್ಸತಿ ಧರ್ಮಸ್ಥಳಕ್ಕೆ ಕಾಲಿಟ್ರೆ ವಾಪಸ್ ಬರಲ್ಲ ಅಂತ. ರಜಿತ್ ಹೋದ, ವಾಪಸ್ ಬಂದಿದ್ದಾನೆ. ಅಕಸ್ಮಾತ್ ಶಾರದಾ ಭಟ್ ಅವ್ರು ಹೋದ್ರೆ ವಾಪಸ್ ಬರಬೇಕು. ಅದಕ್ಕೆ ನಾವು ಈ ಥರ ಮಾಡ್ತಾ ಇರೋದು, ಅದಕ್ಕೆ ನಾವು ಇಷ್ಟು ಹೋರಾಡ್ತಾ ಇರೋದು. ಸೇಫಾಗಿ ಶಾರದಾ ಭಟ್ ಅವ್ರದವರು ಹೆಂಗಸರು ಹೋದಾಗ ಸೇಫಾಗಿ ವಾಪಸ್ ಬರಬೇಕು. ಅದಕ್ಕೆ ನಾವು ಹೋರಾಡ್ತಾ ಇದ್ದೀವಿ. ಅದನ್ನು ಅವ್ರು ಅರ್ಥ ಮಾಡ್ಕೊಂಡ್ರೆ ಸಾಕು. ಯಾಕಂದರೆ
ಕರಾವಳಿ ಅಂತ.
ಕರಾವಳಿಗೆ ಮಂಡ್ಯಕ್ಕೆ ತಂದಿಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ಯಾವತ್ತು ಬಂದು ನಾವು ಮಂಡ್ಯದ ಜನ ನಾವು ಕರ್ಕೊಂಬರ್ತೀವಿ ಅಂತ ಹೇಳಿದವರಲ್ಲ. ಅವ್ರಿಗೆ ತುಂಬ ಸಹನೆ ಇದೆ, ಅದನ್ನು ಟ್ರಿಗರ್ ಮಾಡೋದು ಬೇಡ. ಯಾಕಂದರೆ ಅದು ಚೆನ್ನಾಗಿರಲ್ಲ, ದಿಕ್ಕು ತಪ್ಪಿಸ್ಬೇಡಿ.
ದಿಕ್ ತಪ್ಸಕ್ಕೋಸ್ಕರ ಕೋಮು ಪ್ರಚೋದನೆ ಪೋಸ್ಟ್ ಹಾಕಿದ್ದಾರೆ ಅಂತ ಅನ್ಸುತ್ತೆ ಸರ್ ಇದು.
ಹೌದು. ಆಮೇಲೆ ನನ್ನ ಹೆಂಡತಿ ಹೆಸರು ತೊಗೊಳೋದು, ನನ್ನ ಮಕ್ಳ ಹೆಸರು ತೊಗೊಳೋದು, ಅದು ಮಾಡಿಬಿಡ್ತೀವಿ ಇದು ಮಾಡಿಬಿಡ್ತೀವಿ, ಅದೇನೋ ಇದು ಏನೋ ಅದೇನೋ ಬಣ್ಣ ಹೆಸರು ಹೇಳೋದು, ರಕ್ತದ್ದು ಕೇಸರಿ ಬಣ್ಣ ಮಾಡಿ ಕಳಿಸ್ತೀವಿ ಅಂತ ನಮಗೂ ಕೈ ಕಾಲು.
ಕೇಸರಿ ಬಣ್ಣ ಮಾಡ್ಕಳಿಸಿ.
ನಮಸ್ಕಾರ. ಇಷ್ಟೊತ್ತು ಕೇಳಿಸ್ಕೊಂಡ್ರಲ್ಲ, ಸತ್ಯಾಂಶ ಏನಂಬುದು ನಿಮಗೆ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ಇಲ್ಲಿ ಯಾವುದೇ ಒಂದು ವ್ಯಕ್ತಿಯ ಬಗ್ಗೆ ನಾವು ಕೀಳಾಗಿ ಮಾತಾಡಿಲ್ಲ. ತನಿಖೆಯಿಂದ ಗೊತ್ತಾಗುತ್ತೆ. ಆ ಕೇಸನ್ನು ದಿಕ್ಕು ತಪ್ಪಿಸಿದ್ದಾರೆ, ಮತ್ತೆ ರಿಓಪನ್ ಮಾಡಿ ಅದೇನಾಗಿದೆ ಎಂಬುದು ತಿಳ್ಕೊಬೇಕು.